ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನಂದರೆ, ಇವತ್ತು ನನ್ನ ಮಗಳು ಸೇವಿಂಗ್ ಎಷ್ಟಿದೆ ಅಂತ, ಅವಳು ಉಂಡಿಯಲ್ಲಿ ಸೇವ್ ಮಾಡಿರೋ ದುಡ್ಡು ಓಪನ್ ಮಾಡ್ತಾಯಿದ್ದೀನಿ. ಅದು ಎಷ್ಟಿದೆ ಅಂತ ನೋಡೋಣ ಬನ್ನಿ. ಹೋದ ವರ್ಷ ಅವಳು ಒಂದು 6,500ರಿಂದ 7,000ವರೆಗೂ ಇದು ಮಾಡಿದ್ಲು, ಸೇವ್ ಮಾಡಿದ್ಲು. ಅದರಲ್ಲಿ ಅವಳಿಗೆ ಕಾಲ್ಗೆಜ್ಜೆ ಕೊಡಿಸಿದೆ, ದೊಡ್ಡದೊಂದು ಕಾಲ್ಗೆಜ್ಜೆ ಕೊಡಿಸಿದೆ. ಈ ವರ್ಷ ಎಷ್ಟು ಸೇರಿಸಿದ್ದಾಳೆ ನೋಡೋದ. ಈ ವರ್ಷ ಒಂದು ಗೋಲ್ಡ್ ತಗೊಳ್ಳೋಷ್ಟು ಸೇರಿಸಿದ್ರೆ ಮೇಲೆ ಸ್ವಲ್ಪ ನಾನು ಹಾಕಿ ಈ ವರ್ಷ ನಾನು ಗೋಲ್ಡ್ ತೊಗೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋದ ಎಷ್ಟು ಸೇರಿಸಿದ್ದಾಳೆ ಅಂತ. ಜಾಸ್ತಿ ಏನಾದರೂ ಸೇರಿಸಿದ್ರೆ ಅವಳ ಹತ್ರ ಏರಿಂಗ್ ಇಲ್ಲ, ಸ್ವಲ್ಪ ದೊಡ್ಡದಿದೆ, ಚಿಕ್ಕದು ಡೈಲಿ ಯೂಸ್ಗೆ ಇಲ್ಲ, ಹಾಗಾಗಿ ಅದನ್ನು ಕೊಡ್ಸೋದ ಅಂದ್ಕೊಂಡಿದ್ದೀನಿ. ನೋಡೋದ ಎಷ್ಟು ಸೇರಿಸಿದ್ದಾಳೆ ಅಂತ. ಇದನ್ನು ಕಟ್ ಮಾಡೋರ್ಗೇ ಭಯ ಆಗ್ತಾಯಿದೆ, ಎಲ್ಲಿ ನೋಟೆಲ್ಲ ಕಟ್ಟಾಗೋಗುತ್ತೆ ಏನು ಅಂತ ತುಂಬ ಭಯ ಆಗ್ತಾಯಿದೆ. ಪರವಾಗಿಲ್ಲ, ತುಂಬಿದ್ದಾಳೆ. ನಾನು ಏನಂದರೆ ಜನ್ವರಿಯಿಂದ ಜನ್ವರಿಗೆ, ಈಗ ಜನ್ವರಿಗೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಅವಳ ಬರ್ಡೇ ಜನ್ವರಿಲಿರುತ್ತೆ. ಹಾಗಾಗಿ ಜನ್ವರಿಗೇ ಓಪನ್ ಮಾಡೋದು. ಅವಳ ಬರ್ಡೇ ನಾಳೆ ನಾಳಿದ್ದು ಅಂತ ಓಪನ್ ಮಾಡಿಸೋದು. ನೋಡೋದ, ಪರವಾಗಿಲ್ಲ, ತುಂಬಿದ್ದಾಳೆ. ಬಟ್ ಅಷ್ಟೊಂದು ದುಡ್ಡು ಹೇಗೆ ಯಾರು ಕೊಡ್ತಾರೆ ಅಂತ ಕೇಳ್ಬೋದು ನೀವು. ಅಷ್ಟೊಂದು ದುಡ್ಡು ಅಂದರೆ ಫಸ್ಟು ಬಸ್ಗೆ ಹೋಗ್ತಾಯಿದ್ಲು, ಅದರಲ್ಲಿ ಡೈಲಿ 20 ರುಪೀಸ್ ತೊಗೊಂಡು ಹೋಗ್ತಾಯಿದ್ಲು ಬಸ್ಗೆ ಅಂತ. ಅದ್ರ ದುಡ್ಡು ಇವಾಗ ಫ್ರೀ ಬಸ್ ಅಲ್ವಾ, ಹಾಗಾಗಿ 3 ತಿಂಗಳಿಂದ ಫ್ರೀ ಅವಳಿಗೆ. ಹಾಗಾಗಿ ತಿಂಗಳಿಗೆ ಎಷ್ಟಾಗುತ್ತೆ ಅದನ್ನು ನೋಡಿ ಅವ್ರ ಪಪ್ಪನ ಹತ್ರ ಈಸ್ಕೊಂಡು ಮಂತ್ಲಿ ಮಂತ್ಲಿ ಅದನ್ನು ಹಾಕ್ತಾಳೆ. ಅದಾದಮೇಲೆ ನಾನು ಕೊಡ್ತಾಯಿರ್ತೀನಿ, ಸೇರ್ಸೋಕ್ಕೆ ಅಂತಲೇ ಕೊಡ್ತೀನಿ ಅವಳಿಗೆ. ಅಭ್ಯಾಸ ಮಾಡಿದ್ರೆ ಹುಡುಗಿರಿಗೆ ತುಂಬ ಒಳ್ಳೆಯದು ಅಲ್ವಾ. ಅವ್ರ ದುಡ್ಡಿಂದ ಅವ್ರು ಸೇರಿಸಿ ಏನಾದರೂ ತೊಗೋತೀನಿ ಅನ್ನೋದ್ರ ಖುಷಿನೇ ಬೇರೆ. ಆ ಅಭ್ಯಾಸನ ಇವಾಗಿಂದ ಚಿಕ್ಕಂದ್ರಿಂದನೇ ಮಾಡ್ಕೊಂಡೋದ್ರೆ ದೊಡ್ಡವರಾದರೂ ಅವರು ಅಭ್ಯಾಸ ಇರುತ್ತೆ ಅವ್ರಿಗೆ. ಆವಾಗ ತುಂಬ ಒಳ್ಳೆಯದಾಗುತ್ತೆ ಅವ್ರಿಗೂ ಮುಂದೆ ಫ್ಯೂಚರಲ್ಲಿ. ಸೇರಿಸಿ ನಾವು ಅದರಿಂದ ವೇಸ್ಟ್ ಮಾಡ್ದೇ ಆ ದುಡ್ಡಿಂದ ಯಾವುದೂ ವೇಸ್ಟು ಪ್ರಾಡಕ್ಟ್ಗೆ ಏನಾದರೂ ತೊಗೊಳೋದೆ ಅದರಲ್ಲಿ ಗೋಲ್ಡ್ ಇನ್ವೆಸ್ಟ್ ಮಾಡಬೇಕು. ಇಲ್ಲಾಂದರೆ ಕಷ್ಟ, ನಮಗೇನಾದರೂ ಕಷ್ಟ ಬಂದರೆ ಅವ್ರ ಇವ್ರ ಹತ್ರ ಕೇಳೋದು ಬಿಟ್ಟು ನಮ್ಮ ಹತ್ರ ಇದ್ದರೆ ನಾವೇ ಯೂಸ್ ಮಾಡ್ಬೋದು ಅಲ್ವಾ. ಹಾಗಾಗಿ ಹೇಳ್ತಾ ಇರೋದು.
ಇವಾಗ ಜನ ಏನು ಹೇಳ್ತಾರೆ, ದುಡ್ಡಿದ್ರೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ನಾವು ಕೇಳೋ ಟೈಮಲ್ಲಿ ನಮ್ಮ ಹತ್ರ ಅಲ್ಪ ಸ್ವಲ್ಪ ಸೇವ್ ಮಾಡಿ ಇಟ್ಕೊಂಡಿದ್ರೆ ನಾವು ಯಾರ ಹತ್ರನೂ ಕೈ ಚಾಚಂಗಿರಲ್ಲ. ಏನಾದರೂ ಅಷ್ಟು ಜಾಸ್ತಿ ಚಿಕ್ಕ ಚಿಕ್ಕ ಕಷ್ಟಕ್ಕೆಲ್ಲ ಒಡೆಯೋಕೆ ಹೋಗ್ಬೇಡಿ. ಏನಾದರೂ ಜಾಸ್ತಿ ದೊಡ್ಡ ಪ್ರಾಬ್ಲಮ್ ಬಂತು ಅಂದರೆ ಆವಾಗ ಇದು ಮಾಡಿ. ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗೆಲ್ಲ ಹಾಗೆ ಸಾಲ್ವ್ ಮಾಡ್ಕೊಳ್ಳಿ, ಇದ್ದರೂ ಇಲ್ಲ ಅಂತ ಇದ್ಬಿಡಿ. ಏನಾದರೂ ದೊಡ್ಡ ಪ್ರಾಬ್ಲಮ್ ಆದರೆ ಅದನ್ನು ತೆಗೆದು ಓಪನ್ ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ. ಮತ್ತೆ ಯಾವುದಾದ್ರೂ ದುಡ್ಡಾದರೆ ಮತ್ತೆ ಹಾಗೆ ಹಾಕ್ಬಿಡೋಣ. ಆವಾಗ ದುಡ್ಡನ್ನು ನಾವು ಲೇಡೀಸ್ಗಳು ಎಷ್ಟು ಸೇವ್ ಮಾಡ್ತೀವಿ ಅಷ್ಟು ಒಳ್ಳೆಯದು. ಈ ದುಡ್ಡಿದೆ ಅಂದ್ಬಿಟ್ಟು ಏನು ಬೇಕೋ ಅದು ಬಟ್ಟೆ ತಗೊಳ್ಳೋದು, ಏನು ಬೇಡದೇ ಇರೋ ವಸ್ತುಗಳು ತಗೊಳ್ಳೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ದುಡ್ಡು ಮನೆಗೆ ಏನು ಬೇಕೋ ಅಷ್ಟು ತಗೊಂಡು ಮಿಕ್ಕಿದ ದುಡ್ಡೆಲ್ಲ ಸೇವ್ ಮಾಡ್ಕೊಳ್ಳಿ. ಮನೆಗೆ ತರಕಾರಿಗೆ ಕೊಡ್ತಾರೆ ದುಡ್ಡು, ಅದರಲ್ಲಿ ಅರ್ಧ ತರಕಾರಿ ತೊಗೊಳ್ಳಿ, ಮತ್ತು ಅರ್ಧ ಮಿಕ್ಕಿದ್ರೆ ತಗೊಂಡು ಬಂದು ಹುಂಡಿಲಿ ಹಾಕ್ಬಿಡಿ. ನಾವು ಪರ್ಸಲ್ಲಿ ಇಲ್ಲ ಬೀರುಲಿ ಆ ಥರ ನಾವು ಸೇವ್ ಮಾಡಿದ್ರೆ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೆ, ಇಲ್ಲಾಂದರೆ ಏನಾದರೂ ಬೇಕು ಅಂದರೆ ತೊಗೊಂಡು ಖರ್ಚು ಮಾಡಿಬಿಡ್ತೀವಿ. ಉಂಡಿಲಿ ಆಗಿಲ್ಲ, ಒಂದು ಸತಿ ಹಾಕಿದ್ಮೇಲೆ ತುಂಬಿದ ಮೇಲೆ ತೆಗಿಬೇಕು ಅಂತ ಫಿಕ್ಸ್ ಮಾಡ್ಕೋಬೇಕು. ಹಾಗಾಗಿ ನೋಡಿ ಎಷ್ಟೊಂದು ಸೇರಿಸಿದಾಳೆ. ಅದು 500 ಎಲ್ಲ ಇದೆಯಲ್ಲ, ಅದು ಮಂತ್ಲಿದು ಅವ್ರ ಪಪ್ಪನ ಹತ್ರ ಇಸ್ಕೊಬಿಡ್ತಾಳೆ ಮಂತ್ಲಿ ಆದ ತಕ್ಷಣ. ಅವ್ರ ಪಪ್ಪ ಕೊಟ್ಟಿದ್ನೆಲ್ಲ ಉಂಡಿಗೆ ಕೊಟ್ಬಿಡ್ತಾಳೆ. ಏನಾದರೂ ಚಿಲ್ಲರೆ 20 30 ಆ ಥರ ಕೊಟ್ಟರೆ ನನ್ನ ಹತ್ರ ಕೊಟ್ಬಿಟ್ಟು ಅವಳು ನೋಟ್ ಇಸ್ಕೊಬಿಡ್ತಾಳೆ. ಚೇಂಜ್ ಇಟ್ಟಿರ್ತಾಳೆ 100 ರೂಪಾಯಿ ಆಗೋವರೆಗೂ, ಅದನ್ನು ಕೊಟ್ಬಿಟ್ಟು 100 ರೂಪಾಯಿ ನೋಟ್ ಹಾಕಿರ್ತಾಳೆ. ಯಾಕಂದರೆ ಬೇಗ ತುಂಬೋಗುತ್ತೆ ಅಮ್ಮ, ಆಗಲ್ಲ, ಇದಾದರೆ ಬೇಗ ಆಗಲ್ಲ ಅಂತ ಆ ಥರ ಅವಳ ಐಡಿಯಾ. ನಾನು ಚೆನ್ನಾಗಿದೆಯಲ್ಲ ಐಡಿಯಾ ನಿಂದು, ಆಯಿತು ತಗೋ ಅಂತ ನಾನು ಆವಾಗಲೂ ಒಂದು 10 20 ಸೇರಿಸಿ ಕೊಟ್ಬಿಡ್ತೀನಿ ನಾನು, ಹಾಕು ಅಂತ. ಪರವಾಗಿಲ್ಲ ಸೇರಿಸಿದಾಳೆ. ಅವಳಿಗೆ ಗೊತ್ತಿಲ್ಲ ನಾನು ಉಂಡಿ ಓಪನ್ ಮಾಡ್ತಾಯಿರೋದು, ಹೇಳೂ ಇಲ್ಲ ಅವಳಿಗೆ ಈ ಸತಿ ಬೇಡ ಒಡೆಯೋದು ಅಂತ ಹೇಳಿದೆ. ಅದಕ್ಕೆ ಇವಳಿಗೆ ಸರ್ಪ್ರೈಸ್ ಏನಾದರೂ ಕೊಡೋದಾ ಅಂತ ಅವಳ ಬರ್ಡೇಗೆ, ನಾಳೆ ಬರ್ಡೇ ಇದೆ ಅವಳದು, ಅದಕ್ಕೆ ಇವತ್ತೇ ಓಪನ್ ಮಾಡಿದ್ದೀನಿ. ನೋಡೋದ ಏನಂತಾಳೆ ಅಂತ. ಬಟ್ ಉಂಡಿ ಹೊಡೆಯುವಾಗ ನಾನಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ತಾಳೆ. ವರ್ಷ ವರ್ಷ ಅವಳಿದ್ದಾಗೆ ನಾನು ಉಂಡಿ ಓಪನ್ ಮಾಡ್ತಿದ್ದೆ, ಅವಳಿಗೆ ಆಗೋ ಖುಷಿ ನೋಡ್ತಾಯಿದ್ದೆ, ತುಂಬ ಖುಷಿ ಪಡ್ತಾಯಿದ್ಲು. ಆದರೆ ಈ ವರ್ಷ ಅವಳಿಲ್ಲ, ನನಗೂ ಬೇಜಾರಾಗ್ತಿದೆ. ಬಟ್ ಏನು ಮಾಡೋದ, ಟೈಮ್ ಇಲ್ಲ ಅಲ್ವಾ. ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಬರೋವ್ರಿಗೆ ಹೋಗಿ ಏನಾದರೂ ಎಷ್ಟಾಗಿದೆ ಅಮೌಂಟ್ ನೋಡ್ಬಿಟ್ಟು ಏನಾದರೂ ಸರ್ಪ್ರೈಸಾಗಿ ತಗೊಂಡು ಬರೋದಾ ಅಂತ. ಇದರಿಂದ ಏನು ತೊಗೋತೀನಿ ಅಂತ ಮುಂದೆ ಬ್ಲಾಗಲ್ಲೂ ತೋರಿಸ್ತೀನಿ ನಾನು ನಿಮಗೆ.
100 ಎಲ್ಲ ಆಯಿತು. 200, 500, 100 ಆಗಿದೆ. ಇವಾಗ 50 ರುಪೀಸು ನೋಡಿ. ನಾನು ಹೇಳ್ದಂಗೆ ಅವಳು ಜಾಸ್ತಿ ಚಿಲ್ಲರೆ ಹಾಕಿಲ್ಲ. ಅವಳು ಏನೋ ನೋಟು ಡ್ಯಾಮೇಜ್ ಆಗಿದೆ, ಪಕ್ಕಕ್ಕೆ ಇಡ್ತಾಯಿದ್ದೀನಿ ಅದು. ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಥರ ಒಳ್ಳೆ ಬುದ್ಧಿಗಳನ್ನು ಹೇಳ್ಕೊಡಿ. ಅವ್ರ ಬರ್ಡೇ ಟೈಮಲ್ಲಿ ಅವ್ರಿಗೆ ಅವರೇ ಗಿಫ್ಟ್ ಕೊಟ್ಕೋಬೇಕು, ಆ ಥರ ಇದು ಮಾಡಿ. ಅವ್ರು ಸ್ವಲ್ಪ ಅಮೌಂಟು ಕೂಡಿಟ್ಟರೆ ಅದ್ರ ಜೊತೆಗೆ ನಾವು ಏನಾದರೂ ಅವ್ರ ಜೊತೆಗೆ ದುಡ್ಡು ಹಾಕ್ಬಿಟ್ಟು ಏನಾದರೂ ಗೋಲ್ಡು ಸಿಲ್ವರು ಏನಾದರೂ ಕೊಡ್ಸೋಕ್ಕಾಗುತ್ತೆ. ಇದರಲ್ಲಿ ನಾನು ಏನು ಕೊಡಿಸ್ಬೇಕು ಅವಳಿಗೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಏನು ಕೊಡಿಸ್ಬೋದು ಅವಳಿಗೆ ಅಂತ ನೋಡೋದ. ಸ್ವಲ್ಪ ಜಾಸ್ತಿನೇ ಅನ್ನಿಸ್ತಾ ಇದೆ ನನಗಂತೂ. ಹೋದ ಸತಿ 6,500-7,000 ಅಷ್ಟು ಒಳಗಡೆನೆ ಸೇರಿಸಿದ್ಲು, ಈ ವರ್ಷ ಸೇರಿಸಿದ್ದಾಳೆ ನೋಡೋಣ. ಏನಾದರೂ ಒಂದು 10,000 ಇದ್ದರೆ ಸ್ವಲ್ಪ ನಾನು ಮೇಲಾಕಿ ಜೋಡಿಸ್ತೀನಿ. ಇದನ್ನು ತೊಗೊಂಡೋಗಿ ಇವಾಗ ಏನಾದರೂ ಇವಾಗಲೇ ಹೋಗಿ ತೊಗೊಂಡು ಬಂದ್ಬಿಡೋದ ಅಂದ್ಕೊಂಡಿದ್ದೀನಿ. ನೋಡೋದ ಎಷ್ಟಾಗಿದೆ ಅಂತ. ಏನಾದರೂ ಜಾಸ್ತಿ ಅಮೌಂಟ್ ಆಗಿದ್ದರೆ ಇವಾಗಲೇ ಅದ್ರ ಜೊತೆಗೆ ನಾನು ಸ್ವಲ್ಪ ದುಡ್ಡಾಕಿ ಏನಾದರೂ ಹೇರಿಂಗ್ಸು ಇಲ್ಲಾಂದರೆ ರಿಂಗ್ ತೊಗೊಳೋದ ಅಂದ್ಕೊಂಡಿದ್ದೀನಿ. ಅವಳು ಹೇರಿಂಗ್ಸ್ ಬೇಕು ಅಂತ ಇದ್ದಾಳೆ, ನೋಡೋದ ಎಷ್ಟಾಗಿದೆ ಅಂತ. ನನ್ನ ಲೆಕ್ಕದಲ್ಲಿ ಸ್ವಲ್ಪ ಜಾಸ್ತಿನೇ ಆಗಿದೆ ಈ ಸತಿ, ಹೋದ ಸತಿಗಿಂತ ಈ ಸತಿ ಜಾಸ್ತಿನೇ ಆಗಿದೆ ಅನಿಸುತ್ತೆ. ಕಾಯಿನ್ಸ್ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ ಅವಳು. ನನ್ನ ಮಗ ಹಾಕಿದ್ದಾನೆ ಕಾಯಿನ್ಸು, ತುಂಬ ಕಾಯಿನ್ಸ್ ಹಾಕೊಂಡಿದ್ದಾನೆ ಅವನು. ಅವನು ಏನು ಮಾಡ್ತಾನೆ ಅಂದರೆ ಅವ್ರಿಗೆ 20 ರೂಪಾಯಿ 30 ರೂಪಾಯಿ ಆ ಥರ ಕೊಟ್ಟರೆ ಅವನು ಎಲ್ಲ ತಿನ್ಕೊಂಡು 5 ರುಪೀಸ್ ಆ ಥರ ಹಾಕ್ತಾನೆ ಅವನು. ಅವ್ನು ಜಾಸ್ತಿ ನಾನು ಅಷ್ಟು ಪ್ರೆಸರ್ ಕೊಡೋಕ್ಕೆ ಹೋಗಲ್ಲ, ಅವನಿಷ್ಟ. ಎಷ್ಟು ನಾ ಏನಾದರೂ ದುಡ್ಡು ಕೊಟ್ಟರೆ ನಾವು ಅವನಿಗೆ ಸೇರಿಸ್ಬೇಕು ಅಂದಾಗ ಅವನು ಹಾಕೋತಾನೆ. ಅವನದು ಆಗಿದೆ, ಬಟ್ ಅವನದು ಇನ್ನೂ ತುಂಬಿಲ್ಲ ಅಷ್ಟೊಂದು. ಇವಳ್ದು ಪಾಪ ತುಂಬಿತ್ತು, ಅವನದು ತುಂಬಿಲ್ಲ. ನೋಡೋದ ಎಷ್ಟಾಗಿದೆ ಅಂತ. 10 ರೂಪಾಯಿ ಮತ್ತು 20 ರೂಪಾಯಿ ಸೇರಿಸಿ 240 ಆಗಿದೆ, ಅದು 300 ರೂಪಾಯಿ ಆಗಿದೆ. ಯಾರೆಲ್ಲ ಈ ಥರ ಸೇರಿಸ್ತೀರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗುತ್ತೆ. ನಂತರ ನೀವುಗಳು ಕೂಡ ಈ ಥರ ಮಕ್ಕಳಿಗೆ ಉಂಡಿ ಹಾಕಿ ಸೇರಿಸೋದು ಹೇಳ್ಕೊಟ್ಟಿದ್ದೀರಾ ಅಂತ ಪ್ಲೀಸ್ ನನಗೂ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಬಟ್ ಈ ತಿಳಿಸುವಾಗ ಊರ ಹೆಸ್ರಾಕಿ ಯಾವ ಊರಿಂದ ನೋಡ್ತೀರಾ ಅಂತ ನನಗೂ ಕುತೂಹಲ ಏನೋ ಒಂದು, ಯಾವ ಊರಿಂದ ನಮ್ಮ ವೀಡಿಯೋ ನೋಡ್ತೀರಾ ಅಂತ ಗೊತ್ತಾಗಲಿ ಅಂತ ಅಷ್ಟೇ, ಬೇರೆ ಏನೂ ಇಲ್ಲ.
ಒಟ್ಟು ದುಡ್ಡು 8,700 ರೂಪಾಯಿ ಆಗಿದೆ. ಪರವಾಗಿಲ್ಲ. ಇವಳಿಗೆ ನಾನು ನೆಕ್ಸ್ಟ್ ಬಾಗ್ಲಲ್ಲಿ ಏನು ತೊಗೊಂಡೆ ಅಂತ ತಿಳಿಸ್ತೀನಿ. 8,000.